ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. Yediyur Shri Siddalingeshwara Swami ದೇವರ ದರ್ಶನ ತೆಗೆದುಕೊಂಡ ನಂತರ ನಾವು ನೆಕ್ಸ್ಟ್ ಬಂದಿರೋ ಪ್ಲೇಸು ಆದಿಚುಂಚನಗಿರಿ ಮಠಕ್ಕೆ. ಆದಿಚುಂಚನಗಿರಿ ಮಠ ಭಾಳ ಅಂದ್ರೆ ಭಾಳ ಚಲೋ ಐತಿ ಮತ್ತು ಚಂದ ಇತ್ತು. ಒಳಗೆ ದೇವಸ್ಥಾನದ ಒಳಗಂತೂ ಹೊರಗಡೆ ನೋಡಾಕ ಮತ್ತು ಒಳಗೆ ನೋಡಾಕ ಭಾಳ ಡಿಫ್ರೆನ್ಸ್ ಐತಿ. ಒಳಗಡೆ ಫುಲ್ ಕೋಲ್ಡು ಮತ್ತು ಎಲ್ಲ ಪ್ರತಿಯೊಂದು ಮೂರ್ತಿಗಳು, ಕಾಲಭೈರೇಶ್ವರನ ಮೂರ್ತಿ ಐತಿ, ಭಾಳ ಚಂದ ಐತಿ. ನಮಗಂತೂ ಇದು ಆದಿಚುಂಚನಗಿರಿ ಮಠ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು. ದೇವರ ಮೂರ್ತಿಗಳು ಕೆತ್ತನೆ ಒಂದೊಂದು ಭಾಳ ಅಂದ್ರೆ ಭಾಳ ಚಲೋ ಇತ್ತು. ನಾವಿಲ್ಲಿ ಎಲ್ಲರೂ ದರ್ಶನ ತೊಗೊಳಕ್ಕೆ ಹೋಗಿದ್ದು. ನಮ್ಮ ಪಪ್ಪ ಆ ಕಡೆಯಿಂದ ಬಂದು ಇಲ್ಲಿಯೂ ಪ್ರಸಾದ ಐತಿ, ಸೊ ನಾವು ಹೋಗಿ ಪ್ರಸಾದ ತೊಗೊಂಬರ್ತೇನೆ, ಯಾರು ಬರ್ತೀರಿ ಅಂದರು. ನಾವೆಲ್ಲ ಈಗ ಜಸ್ಟ್ ಮಾಡ್ಕೊಂಬಂದೇವಿ, ನಾವು ದೇವ್ರ ದರ್ಶನಕ್ಕೆ ಹೋಗ್ತೇವಂದು. ಪಪ್ಪ ಮತ್ತು ಮಾವಾರಿಬ್ಬರು ದೇವ್ರ ದರ್ಶನ ತೊಗೊಂಡು ಪಟಕ್ನ ಹೋಗಿ ಮತ್ತು ಇಲ್ಲಿದ್ದೂ ಪ್ರಸಾದನ ಸ್ವಲ್ಪ ತೊಗೊಂಡು ಬಂದರು ವಾಪಸ್ಸ. ಇಲ್ಲಿ ಒಂದೇನು ಸ್ಪೆಷಲಿಟಿ ಅಂದ್ರೆ ವಯಸ್ಸಾದವ್ರಿಗೆಲ್ಲನೂ ಸಣ್ಣದ ಗಾಡಿ ಮಾಡಿದಾರು, ಅದ್ರೊಳಗೆ ಹೋತು ವಯಸ್ಸಾದವ್ರನ್ನ ಅಷ್ಟೇ ಕರ್ಕೋತಾರು. ಅದ್ರಾಗ ವಯಸ್ಸಾದವ್ರನ್ನ ಹೊತ್ತು ದೇವರ ಗುಡಿ ಏನು ಫ್ರಂಟ್ ಬಿಡ್ತಾರು ಮತ್ತು ವಾಪಸ್ ತಂದು ಮತ್ತು ಎಕ್ಸಿಟ್ ಡೋರಿಗೂ ತಂದು ಬಿಡ್ತಾರು. ಬಾಕಿ ಯಂಗ್ಸ್ಟರ್ಸ್ ಯಾರು ಇರ್ತಾರಲ್ಲ ಅವ್ರನ್ನ ಯಾರನ್ನೂ ಗಾಡ್ಯಾಗ ಕುಣ್ಸ್ಕೊಳಂಗಿಲ್ಲ. ಸೊ ನಮ್ಮ ಮಮ್ಮಿ ಮತ್ತು ನಮ್ಮ ಬಾಕಿದವ್ರೆಲ್ಲನೂ ಹತ್ತಿರದ ಎಲ್ಲನೂ ಗಾಡಿ ಒಳಗೆ ಹೋದರು. ನಾವಷ್ಟೆಲ್ಲರೂ ನಡ್ಕೊತನ ಮ್ಯಾಗ ದೇವಸ್ಥಾನ ತನಕ ಬಂದಿದ್ದು. ಇವನ್ ಅವ್ರು ಸಣ್ಣ ಹುಡುಗರ್ನೂ ಕರ್ಕೊಳಂಗಿಲ್ಲ ಗಾಡ್ಯಾಗ. ಅಗದಿ ಪುಟ್ಟ ಪಾಪುಗಳ ಹಂಗೆ ಏನಾರ ಇದ್ದಿದ್ದು ಅಂದ್ರೆ ಅಷ್ಟೇ ಕರ್ಕೊಂಡಿರ್ತಾರೆ. ನಾವು ಹೋಗ್ಬೇಕಾದ್ರೆ ರಿಯಾನ ಮತ್ತು ರಿಷಿನ ಕಳ್ಸಾತಿದ್ದು, ತೊಗೊಳಕಿಲ್ಲ, ಭಾಳ ರಿಕ್ವೆಸ್ಟ್ ಮಾಡಂತಲೇ ತೊಗೊಂಡ್ರು. ಮತ್ತು ನಾವಂತೂ ದಿಬ್ಬ ಹತ್ತಿ ಬರೋ ತನಕ ರಗಡಾಯಿತು. ಹೋಗಿ ದೇವ್ರ ದರ್ಶನ ತೊಗೊಂಬಂದು ದೇವಸ್ಥಾನದ ಅಪೋಸಿಟಾಗಿ ಮತ್ತೊಂದು ಮೇಲ್ಗಡೆ ಹೋಗೋದಿತ್ತು ಮೆಟ್ಲ ಹತ್ತಿ. ಆ ಮೆಟ್ಲ ನೋಡಿನೇ ನಮಗೆ ಹೋಗೋಕೆ ಆಗಲಿಲ್ಲ, ಭಾಳ ದೂರ ಐತಿ, ನಾ ಏನು ಬರಂಗಿಲ್ಲ ಅಂತ ಹೇಳಿ ನಾನು ಮತ್ತು ರಾಹುಲ್ಗಳ ಅಕ್ಕ ಇಬ್ಬರು ಕೂಡಿ ಬೇರೆ ಕಡೆ ವಾಪಸ್ ರಿಟರ್ನ್ ಹೊಂಟಿದ್ದು. ಮತ್ತು ಅಣ್ಣ ರಾಹುಲು ಮತ್ತು ಸುಪ್ರಿಯಾ ಇವ್ರೇನು ಮಾಡಿದರು, ಸಾರಿ ಇಲ್ಲಿ ಸುಪ್ರಿಯಾ ಬಂದಿಲ್ಲ, ಆಕೆಗೆ ಆಲ್ರೆಡಿ ಟಯರ್ಡ್ ಆಗ್ಯಳು. ಇಲ್ಲಿ ರಾಹುಲ ಅಣ್ಣ ಮತ್ತು ಸವಿತಾ ಇವ್ರು ನಾಲ್ಕು ಜನ ನಾವು ಸ್ವಲ್ಪ ಮ್ಯಾಗೆ ಮೆಟ್ಲು ತನಕ ಹೋಗಿ ನೋಡ್ಕೊಂಬರೋನು ಏನೈತಿ ಅಂತಂದರು. ಹೋದರು ಮ್ಯಾಗ ಅರ್ಧ ತನ. ಇವರು ಅಲ್ಲಿ ಹೋದ ತಕ್ಷಣ ಇವ್ರಿಗೂ ರಗಡಾಯಿತು. ಇನ್ನು ಹೋಗೋದು ಹೋಗ್ತೇವೆ, ಮತ್ತು ಬರ್ಬೇಕಂದ್ರೆ ಭಾಳ ತ್ರಾಸ ಆಗ್ತೈತಿ, ಬ್ಯಾಡ ಇನ್ನು ಮುಂದೆ ನಮ್ಮ 2 ದಿವ್ಸದ ಪ್ರವಾಸ ಜರ್ನಿ ಐತಿ, ಒಂದು ದಿವ್ಸಕ್ಕೆಲ್ಲ ಎನರ್ಜಿ ನಾಶ ಮಾಡ್ಕೊಂಡಂದ್ರೆ ಇನ್ನು 2 ದಿವ್ಸಿಗೆ ಬೇಕಾಗ್ತೈತಿ, ಸೊ ವಾಪಸ್ ಬರೋಣ ಅಂತಂದು ವಾಪಸ್ ಬಂದರು. ಈಗ ಇಲ್ಲಿ ವಿಡಿಯೋ ಒಳಗೆ ಒಳಗಿನ ದೇವ್ರದ ಗರ್ಭಗುಡಿ ದೇವಸ್ಥಾನದ ಒಳಗಿಂದ ಫೋಟೋ ಇದೆ. ದೇವ್ರು ಭಾಳ ಅಂದ್ರೆ ಭಾಳ ಚಂದಿತ್ತು ಕಾಳಭೈರೇಶ್ವರ. ಮತ್ತು ಸುತ್ತಲೂ ಎಲ್ಲ ಕಡೆ ಒಂದೊಂದು ವಿಗ್ರಹಗಳನ್ನು ಕೆತ್ತನೆ ಮಾಡಿರು, ಅವು ಕರಿಕಲ್ಲಲ್ಲೇ. ಮತ್ತು ನೋಡಕ್ಕೆ ಭಾಳ ಅಂದ್ರೆ ಭಾಳ ಚಂದಿದ್ದು. ಎಲ್ಲ ಕಾಳಭೈರೇಶ್ವರನ ಪ್ರತಿಯೊಂದು ವಿಧ ವಿಧವಾದ ರೀತಿ ಅಂತ ಹೇಳ್ಬೋದು.
ಒಂದೊಂದು ಟೈಮ್ನ್ಯಾಗ ಆ ದೇವ್ರು ಯಾವ್ಯಾವ ರೀತಿ ಅವತಾರನ ತಾಳಿರ್ತಾನಲ್ಲ, ಆ ಇದ್ರೊಳಗೆ ಒಂದೊಂದನ ಮೂರ್ತಿನ ಕೆತ್ತನೆ ಮಾಡಿರು. ಎಲ್ಲನೂ ಭಾಳ ಚಲೋ ಇದ್ದು ಮತ್ತು ಭಾಳ ಮಸ್ತ್ ಇತ್ತು. ಸ್ಪೆಷಲಿ ಈ ದೇವಸ್ಥಾನ ಆದಿಚುಂಚನಗಿರಿ ಮಠ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ದೇವಸ್ಥಾನ ಭಾಳ ಪೀಸ್ಫುಲ್ಲಾಗಿ ಸೈಲೆಂಟಾಗಿ ಭಾಳ ಚಂದ ಇತ್ತು ಮತ್ತು ಮನಸ್ಸಿಗೆ ನೆಮ್ಮದಿ ಸಿಗಾತಿತ್ತು. ನಾವೆಲ್ಲರೂ ಈಗ ದೇವ್ರ ದರ್ಶನ ತಗೊಂಡ ನೆಕ್ಸ್ಟ್ ಪ್ಲೇಸಿಗೆ ಹೊಂಟಿದ್ದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬೈ ಫ್ರೆಂಡ್ಸ್.